ಸ್ಕೂಲ್ಗೆ ಹೋಗದೆ ಬಂದಿದೆ. ಇರು ಇರು, ನಿಮ್ಮ ಮಿಸ್ ಬತ್ತ ಎತ್ತಾಕೊಂಡು ಹೋಗ್ತಾಳೆ. ಫ್ರೆಂಡ್ಸ್, ಇವ್ರು ನಮ್ಮ ತಂದೆಯವರು. ಹಾಂ,
ಟ್ರಾನ್ಸ್ಫರ್
ಟ್ರಾನ್ಸ್ಫರ್ ಆಗ್ಬಿಟ್ಟಿದ್ರು ನಿಮ್ಮ ಮಿಸ್ಸು.
ಹ್ಞೂ.
ವಾ, ಫೋನ್.
ಬೇರೆಯವರು ಹೊಸವ್ರು ಈಗ.
ಹಾಂ, ಯಾರು ಮಿಸ್ ಹೆಸ್ರೇನು ಇವಾಗ? ನಿಮ್ಮ ಮಿಸ್ ಹೆಸ್ರೇನು?
ಸರ್ರು.
ಸರ್ರಾ? ಮಿಸ್ ಹೊರಟೋಗ್ಬಿಟ್ರಾ? ಛೇ, ಪಾಪ, ನಿಮ್ಮ ಫೇವ್ರೇಟ್ ಅಲ್ವಾ ಅವರು? ಹಾಂ, ಅಲ್ಲಿ ಸ್ಲಿಪ್ಪರಲ್ಲಿ ಬಿಟ್ಬಿಡಿ. ಇವ್ರು ನಮ್ಮ ತಾಯಿ ಫ್ರೆಂಡ್ಸ್ ಮತ್ತು ನಮ್ಮ ಅಜ್ಜಿ. ಹಾಂ ಫ್ರೆಂಡ್ಸ್, ಇವಾಗ ದೇವ್ರ ದರ್ಶನ ಮಾಡೋಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ನಮ್ಮ ಇವರೆಲ್ಲ ಬಂದರು.
ಫ್ರೆಂಡ್ಸ್, ಅಲ್ಲಿ ಇದೆ, ಅದನ್ನು ನಾವು ಮುಟ್ಟಿ ನಮಸ್ಕಾರ ಮಾಡ್ಕೋತೀವಿ. ದೋಷ ಇದ್ದರೆ ಪರಿಹಾರ ಆಗುತ್ತೆ.
ಇಲ್ಲಿ ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ಅದಕ್ಕೋಸ್ಕರ ದೇವ್ರದ್ದು ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್.
ಅವರು ಕಕ್ಕುಸ ಇವರು.
ಏನು ಕೆಂಪಮ್ಮ ಸಮಾಚಾರ?
ಇನ್ನೇನು.
ಫ್ರೆಂಡ್ಸ್, ಇವಾಗ ಬಣ್ಣರಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನರಸೀಪುರ.
ಫ್ರೆಂಡ್ಸ್, ಈ ತಾಯಿಗೆ ವರ್ಷಕ್ಕೊಂದ್ಸರಿ ಕೊಂಡ ಹಾಕ್ತಾರೆ. ಫ್ರೆಂಡ್ಸ್, ಈಗ ತಾಯಿ ದರ್ಶನ ಮುಗಿಸ್ಕೊಂಡು ಈಗ ನಮ್ಮ ಅಣ್ಣವ್ರ ಪುರ ಮಾಡ್ತಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ಚೌಡೇಶ್ವರಿ ದೇವಸ್ಥಾನ ಫ್ರೆಂಡ್. ಇವರೇ ನಮ್ಮ ಅಣ್ಣವ್ರ ಫ್ರೆಂಡ್, ಪೂಜೆ ಇಟ್ಕೊಂಡಿರೋದು ಇವರೇನೆ.
ಅವ್ರದ್ದು ಡ್ಯೂಟಿ ಇದೆ, ಮಧ್ಯಾಹ್ನ ಊಟ ಟೈಮಿಗೆ ಬರ್ಬೋದಪ್ಪ.
ದೇವಸ್ಥಾನಕ್ಕೆ ಹೋದಾರಂತ ಕಣ.
ಫ್ರೆಂಡ್ಸ್, ಅಡುಗೆ ಆಗೋದು ಇನ್ನೂ ಲೇಟ್ ಆಗುತ್ತೆ ಅಂದರು. ಅದಕ್ಕೆ ಸೋಮನಾಥ್ಪುರ ಹತ್ರ ಇರೋದ್ರಿಂದ ಸೋಮನಾಥ್ಪುರ ನೋಡೋಕೆ ಹೋಗ್ತಾ ಇದ್ವಿ.
ಹಾಂ, ನಿನ್ನ ತಂಗಿನ ಹಾಂ ಕಚ್ಚೋದು ಕಲಿಸ್ಬಿಟ್ಟಿದೆ ಅನ್ಸುತ್ತೆ ನೀನು ಅವಳ್ಗ.
ನಾನಲ್ಲ, ಆಲೆ ಕೆಲ್ಸದ ಕಲ್ತ್ಕೊಂಡಿರೋದು.
ಹೌದಾ?
ಯಾವಾಗ ನೋಡು.
ಫ್ರೆಂಡ್ಸ್, ಇಲ್ಲಿ ಬಂದೆಲ್ಲ ಒಂದು ಟೀ ಕಾಫಿ ಕುಡಿತಾ ಇದ್ದೀವಿ.
ಫ್ರೆಂಡ್ಸ್, ಇವತ್ತು ಒಂಥರ ಟ್ರಿಪ್ ಮಾಡಿದಾಗೆ ಆಯಿತು ಸೋಮನಾಥ್ಪುರ. ಇವಾಗ ಸೋಮನಾಥ್ಪುರ ನೋಡಿಕೊಂಡು ಮತ್ತೆ ನರಸೀಪುರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿರೋರು ನಮ್ಮ ತಂದೆಯವರ ಚಿಕ್ಕಪ್ಪನ ಮಕ್ಕಳು. ನಮಗಿಂತ ಫಸ್ಟೇ ಒಂದು ಕೂತಿದ್ದಾರೆ ಫಂಕ್ಷನ್ಗೆ.
ಹೇ ಬಾಬಾ, ಇಲ್ಲಿ ನಿಂತ್ಕೋ.
ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ತಂದೆ ತಾಯಿ ಮತ್ತು ನಮ್ಮ ಅಜ್ಜಿನೆಲ್ಲ ಬಸ್ ಸ್ಟಾಪು ಬಿಟ್ಟು ಮೈಸೂರಿಗೆ. ನರಸೀಪುರದಲ್ಲಿ ಸಿಕ್ಕಾಪಟ್ಟೆ ಮಳೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.